ಜೈ ಭೀಮ್, ವಂದನೆಗಳು. ನಮೋ ಬುದ್ಧಾಯ. ಇವತ್ತು ಮೊಟ್ಟ ಮೊದಲಿಗೆ ಪ್ರಗತಿಪರ ಚಿಂತಕರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿ ಬಳಗದವರು ಹಮ್ಮಿಕೊಂಡಂತ ಏನು ಅಮಿತ್ ಶಾ ಅವರ ರಾಜೀನಾಮೆ ಒತ್ತಾಯಿಸಿ ಇವತ್ತು ಇಲ್ಲಿ ನಾವು ಎಲ್ಲರೂ ಕೂಡಿದ್ದೇವೆ. ಅವರೆಲ್ಲರಿಗೂ ನಾನು ವಂದನೆಗಳನ್ನು ಸಲ್ಲಿಸ್ತಾ, ಇವತ್ತು ಅನೇಕ ಮಹನೀಯರು ಮಾತಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡೋದು ಒಂದು ಫ್ಯಾಷನ್ ಆಗಿಬಿಟ್ಟದ ಅಂತ ನಾ ಹೇಳ್ತೀನಿ. ಇವತ್ತು ಪಾರ್ಲಿಮೆಂಟ್ದಾಗ ಆರ್ಸಿ ಕಳ್ಸೋದು ಅದಕ್ಕೆ? ಭಾರತ ದೇಶ ಡೆವಲಪ್ಮೆಂಟ್ ಮಾಡಬೇಕು, ಹಿಂದುಳಿದ ವರ್ಗದವರಿಗೆ ಶಿಕ್ಷಣವನ್ನು ಕೊಡಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದ ಆಶಯಗಳನ್ನು ಈಡೇರಿಸಬೇಕು. ಅದನ್ನು ಬಿಟ್ಟು ಅಂಬೇಡ್ಕರ್, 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 ಅಂಬೇಡ್ಕರ್ ಅಂತ ಹೇಳಿ ಚುಚ್ಚು ಚುಚ್ಚು ಮಾತಾಡುವಂಥ ಫ್ಯಾಷನ್ ಆಗಿಬಿಟ್ಟಿದೆ ಅಂತ ಹೇಳಿ ನಾನು ಮನುವಾದಿಗಳಿಗೆ ಕೇಳ್ಕೊತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಯಾರು ಮಾತಾಡಿಲ್ವೋ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಮಾತಾಡೋಕೆ ಹಕ್ಕದ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನ, ಅವರು ಪಡೆದಂಥ ಡಿಗ್ರಿಗಳು, ಅವರು ಪಡೆದಂಥ ಜ್ಞಾನ ಬಹುಶಃ ಅಮಿತ್ ಶಾಜಿ ಅವರಿಗೆ ಗೊತ್ತಿಲ್ಲ ಕಾಣಿಸ್ತದ. ಯಾವಾಗ ಭಾರತ ದೇಶದ ಪಾರ್ಲಿಮೆಂಟ್ನಲ್ಲಿ ಹೋಗುವಾಗ ಪ್ರಧಾನಮಂತ್ರಿಗಳು, ಮಾನ್ಯ ಪ್ರಧಾನಮಂತ್ರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ಒಳಗೆ ಹೋಗ್ತಾರೋ, ಅವರ ಜೊತೆಯಲ್ಲಿ ಇರುವಂತ ಅಮಿತ್ ಶಾಜಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂದ್ರೆ ಇದ್ರ ಅರ್ಥ ಏನು? ನಮಗ್ ಚುಚ್ತಾ ಇದ್ದಾರೆ. ನಮ್ಮ ಬಹುಸಂಖ್ಯಾತರಿಗೆ, ಬಹುಜನರಿಗೆ, 97% ಇರುವಂತ ನಮ್ಮ ಜನರಿಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇದ್ದಾರೆ. ಯಾಕಂತಂದ್ರೆ ನಾವು ಸಮಾನತೆಯಿಂದ ಬದುಕ್ತಾ ಇದ್ದೀವಿ. ಭಾರತ ದೇಶದಲ್ಲಿ ಎಲ್ಲ ವರ್ಗದವರು ಅಣ್ಣ ತಮ್ಮಂದಿರಂತ ಬದುಕ್ತಾ ಇದ್ದ ಕಾರಣ ಬಾಬಾ ಸಾಹೇಬ್ ಬರೆದಂತ ಸಂವಿಧಾನ. ಅದಕ್ಕ ಗೃಹ ಮಂತ್ರಿಗೆ ನಾನು ಕೇಳ್ತೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಪುಸ್ತಕಗಳು ಎಷ್ಟು? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಡಿಗ್ರಿಗಳು ಎಷ್ಟು? ಇದ್ರ ಬಗ್ಗೆ ಓದಿದಿರಾ? ಅದು ಏನೋ 75 ವರ್ಷದಿಂದ ಒಂದು ಪಕ್ಷ ಇತ್ತು. ಅವಾಗ ಆ ಪಕ್ಷದಲ್ಲಿ ನಿಮ್ಮಂತ ಮನುವಾದಿಗಳೇ ಇದ್ರು ಅವಾಗ. ಈಗ ಪಕ್ಷ ಬದಲಾವಣೆಗೊಂಡಿದೆ. 75 ವರ್ಷ ಹಿಂದಿಂದ ಟೀಕೆ ಮಾಡಿದಂತ ಮಾತುಗಳನ್ನ ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ಗೌರವ ಕೊಡಬೇಕು? ಒಬ್ಬ ಸಂವಿಧಾನ ಪಿತಾಮಹರವರು, ಅವರು ಬರೆದಂತ ಸಂವಿಧಾನ ಸಂಪೂರ್ಣ ಜಾರಿಯಾಗಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸ ನನಸಾಗಿದೆಯೇ? ಇದನ್ನ ವಿಚಾರ ಮಾಡೋದು ಬಿಟ್ಟು ಪಾರ್ಲಿಮೆಂಟ್ದಲ್ಲಿ ನಿಂತು ಬಾಬಾ ಸಾಹೇಬ್ ಅಂಬೇಡ್ಕರ್ ತುಚ್ಛವಾಗಿ ಮಾತಾಡ್ತೀರಿ ಅಂತಂದ್ರ ಇನ್ನು ನಿಮ್ಮ ಮನಸ್ಸಿನಲ್ಲಿ ಮನುವಾದಿ ಇದೆ. ಅದಕ್ಕೋಸ್ಕರ ನಾನು ಈ ವೇದಿಕೆ ಮುಖಾಂತರ ಹೇಳೋದೇನಪ್ಪ ಅಂತ, ತಕ್ಷಣವೇ ನೀವು ಅಲ್ಲಿ ಇರ್ಲಿಕ್ಕೆ ಲಾಲ ಇದು ಇಲ್ಲ, ನೀವು ರಾಜೀನಾಮೆ ಕೊಡಬೇಕು. ಇವತ್ತು ಗೃಹ ಮಂತ್ರಿ ಕೆಲಸ ಏನು? ಪ್ರಧಾನಮಂತ್ರಿ ಕೆಲಸ ಏನು? ಬಾಬಾ ಸಾಹೇಬ್ ಕಂಡ ಕನಸು ಏನಪ್ಪಾ ಅಂತಂದ್ರೆ, ಬಾಬಾ ಸಾಹೇಬ್ ಬರೆದಂತ ಸಂವಿಧಾನ ಪ್ರಕಾರ ಕೇವಲ 20ರಿಂದ 30 ವರ್ಷದಲ್ಲಿ ನಮ್ಮ ಭಾರತ ದೇಶ ಅಖಂಡ ಭಾರತವಾಗಿ ಉಳಿದು ಮುಂದುವರೆದ ರಾಷ್ಟ್ರದ ಜೊತೆ ಕಾಂಪಿಟೇಷನ್ ಮಾಡ್ಬೇಕಾಗಿತ್ತು ಎಲ್ಲ ತಂತ್ರಜ್ಞಾನಗಳಲ್ಲಿ.
ಮತ್ತು ಹಾಗಾದ್ರೆ ಇಲ್ಲಿವರೆಗೆ ಮಾಡಿದಂತ ಯೂನಿವರ್ಸಿಟಿ, ತಂತ್ರಜ್ಞಾನ ಆ ಪಕ್ಷಗಳು ಮಾಡಿಲ್ಲ ಏನು ಹಿಂದಿಂದು? ಅದನ್ನ ಯಾಕೆ ಹೇಳ್ತಾ ಇಲ್ಲ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಏನ್ ಮಾಡಿರಿ ನೀವು? ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜಾಗ ಕೊಟ್ಟಿಲ್ಲ ಅಂತ ಹೇಳ್ತೀರಿ, ನೀವು ಈಗ ಏನ್ ಕೊಟ್ಟಿರಿ? ಅದನ್ನ ಹೇಳ್ಬೇಕು ನೀವು. ಅದನ್ನ ಬಿಟ್ಟು 75 ವರ್ಷ ಹಿಂದಿದ್ದು ಟೀಕಾ ಮಾಡೋದು, ನಮಗೇನಪ್ಪ ಅಂತಾರೆ ಕೆಲಸ ಕೊಡೋದು. ಅದಕ್ಕೆ ಬಂಧುಗಳೇ, ನಾನು ಹೇಳ್ತೀನಿ, ಬರಲಿರುವ ದಿನಗಳಲ್ಲಿ ಅವರಿಗೆ ಪಾರ್ಲಿಮೆಂಟ್ದಾಗ ಹೋಗ್ಲಾರ್ದಂಗೆ ಮಾಡ್ಬೇಕು ನೀವು. ಯಾಕಂದ್ರೆ ನಮಗೆ ಇಲ್ಲಿ ತಿರುಗಾಡಂಗ್ ಮಾಡ್ಯಾರ, ಈಗ ಏನೇನೋ ಮಾತಾಡ್ಬಿಡ್ತಾರ. ಆ ಸ್ವಾಮಿಗಳಿಗೆ ಮಾತಾಡ್ತಾರ, ಅಧಿಕಾರದಲ್ಲಿದ್ದವ್ರು ಮಾತಾಡ್ತಾರ, ನಮ್ಮನ್ನ ಏನ ತಿಳ್ಕೊಂಡಾರ? ನಾವು ಕೂಡ ಭಾರತೀಯರೇ, ಮೊಟ್ಟ ಮೊದಲ ಭಾರತೀಯರು ಕಟ್ಟ ಕಡೆಯಾಗಿ ಉಳಿದಿದ್ದೇವೆ. ಯಾಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತನ್ನು ಕೇಳ್ತಾ ಇಲ್ಲ ನಾವೆಲ್ಲರೂ. ಅವ್ರು ಈಗಾಗಲೇ ಓದಿದ್ದಾರೆ, ಅವರು ಎಲ್ಲ ತಿಳ್ಕೊಂಡ್ಬಿಟ್ಟಾರ ನೋಡ್ರಿ. 75 ವರ್ಷದ ಹಿಂದಿಂದು ಅವ್ರು ಮೋಸ್ಟ್ಲಿ ಹುಟ್ಟಿರ್ಲಿಕ್ಕಿಲ್ಲ ಅಂತ ವಿಷಯಗಳನ್ನ ಇವರು ಕೆದಕಿ ಕೆದಕಿ ಕೇಳ್ತಾ ಇದಾರ. ಅವಾಗ ಹಂಗಿತ್ತು ಪರಿಸ್ಥಿತಿ, ಅದು ಒಂದೇ ಪಾರ್ಟಿ ಇತ್ತು, ಈಗ ಬದಲಾವಣೆ ಆಗಿದೆ. ಅದಕ್ಕೆ ಬಂಧುಗಳು, ಬರಲಿರುವ ದಿನಗಳಲ್ಲಿ ತಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಉಳಿಸ್ಬೇಕಂದ್ರ ನಾವೆಲ್ಲ ಸಂಘಟನೆ ಒಗ್ಗಟ್ಟಾಗ್ಬೇಕು. ನಮ್ಮಲ್ಲಿ ಭಿನ್ನಾಭಿಪ್ರಾಯ ಬರಬಾರ್ದು. ಯಾವುದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಾದ್ರು ಬಹುಜನ ಹಿತಾಯ ಬಹುಜನ ಸುಖಾಯ, ನಾವೆಲ್ಲ ಬಹುಜನರು, ಬಹುಜನರು ಬರೆದ ಪುಸ್ತಕಗಳು ಓದಬೇಕು, ಬಹುಜನರ ಕೆಲಸಗಳನ್ನು ಹೊಗಳಬೇಕು, ಬಹುಜನರ ಜೊತೆ ಹೊಂದಾಣಿಕೆ ಮಾಡಬೇಕು, ಸರ್ಕಾರವನ್ನು ನಡೆಸಬೇಕು. ಸರ್ಕಾರ ಅವರೇ ನಡೆಸ್ತಾ ಇದ್ದಾರೆ, ಆದ್ರೂ ಕೂಡ ಟೀಕಾ ಮಾಡ್ತಾ ಇದಾರೆ. ಸಪೋಸ್ ನಮ್ಮ ಸರ್ಕಾರ ಇದ್ವಪ್ಪ ಅಂದ್ರೆ ಟೀಕಾ ಮಾಡ್ತಿದ್ರೇನು? ಅಧಿಕಾರ ಕೂಡ ಅವ್ರ ಕೈಯಲ್ಲಿದೆ, ಧರ್ಮ ಕೂಡ ಅವ್ರ ಕೈಯಲ್ಲಿದೆ. ಇಡೀ ಭಾರತ ದೇಶದ ಎಲ್ಲ ಒಳ್ಳೆ ದೊಡ್ಡ ದೊಡ್ಡ ಹುದ್ದೆಗಳು ಕೂಡ ಅವ್ರ ಕೈಯಲ್ಲಿದ್ದ ಸಲುವಾಗಿನೇ ಈಗ ಮಾತಾಡ್ತಾ ಇದ್ದಾರೆ, ನಮ್ಮನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಟೀಕಾ ಮಾಡೋದು, ಭಗವಾನ್ ಬುದ್ಧರನ್ನ ಟೀಕಾ ಮಾಡೋದು, ಯೇಸು ಕ್ರಿಸ್ತನನ್ನ ಟೀಕಾ ಮಾಡೋದು. ಹೀಗಾಗಿ ನಾವು ಏನು ದೇವರಂತ ತಿಳ್ಕೊಂಡು ನಮ್ಮ ದೇವರುಗಳನ್ನ ಟೀಕಾ ಮಾಡ್ತಾರೆ, ಅವ್ರ ದೇವರುಗಳು ಏನ್ ಮಾಡ್ತಾ ಇದ್ದಾವ? ನಿಮ್ಮ ದೇವ್ರು ನಿಮಗಿರ್ಲಿ. ಜೀವಿತ ಅವಧಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇದೇ ಧರ್ಮ ನೀರು ಕೊಟ್ಟಿಲ್ಲ, ಇದೇ ಧರ್ಮ ಊಟ ಕೊಟ್ಟಿಲ್ಲ, ಇದೇ ಧರ್ಮ ಶಿಕ್ಷಣ ಕೊಟ್ಟಿಲ್ಲ, ಇದೇ ಧರ್ಮ ಲಾಜಿನಲ್ಲಿ ಇರ್ಲಕ್ಕೂ ಕೂಡ ಹಕ್ಕನ್ನು ಕೊಟ್ಟಿಲ್ಲ. ಇವತ್ತು ಭಾರತ ದೇಶ ಸಂವಿಧಾನ ಬಂದಿಂದ ನಮಗೆ ಸಮಾನತೆ ಹಕ್ಕುಗಳು ಸಿಕ್ಕಿವೆ, ಅಲ್ಪಸಂಖ್ಯಾತರಿಗೆ ಸಿಕ್ಕಿವೆ, ಮಹಿಳೆಯರಿಗೆ ಸಿಕ್ಕಿವೆ, ಬಡವರಿಗೆ ಸಿಕ್ಕಿದೆ. ಬಡವರು MP ಆಗ್ಬೋದು, MLA ಆಗ್ಬೋದು. ಆದ್ದರಿಂದ ಮೀಸಲಾತಿ ಅಡಿಯಲ್ಲಿ ಏನು ಸಂವಿಧಾನದ ಒಂದು ಉಪಯೋಗವನ್ನು ತೆಗೆದುಕೊಂಡ MP, MLA ಎಲ್ಲ ಪ್ರಬುದ್ಧ ಜನರು ಬರಬೇಕು, ಒಕ್ಕಟ್ಟಾಗಿ ಹೋರಾಟ ಮಾಡಬೇಕು. ಅಧಿಕಾರ ಸಿಕ್ಕೊಳ್ಳೆ ಮನೆ ಕುಂದ್ರಬಾರ್ದು, ಇಲ್ಲಾಂದ್ರೆ ನಾವು ದಾರಿಗೆ ಇಳಿಬೇಕಾಗ್ತದೆ. ಅದಕ್ಕೆ ಎಲ್ಲಾ ಸಂಘಟನೆಗಳನ್ನ ನಾನು ವಿನಂತಿಸ್ಕೊಳ್ಳೋದೇನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಒಡಕು ಬೀಳ್ಬೇಕು, ಒಡಕು ಮಾಡ್ಕೋಬಾರ್ದು. ಅವರು ಸ್ಟಡಿ ಮಾಡ್ತಿರ್ತಾರೆ, ಅವ್ರು ನೀವು ಎಲ್ಲಿ ಹೋಗ್ತೀರಿ, ಎಲ್ಲಿ ಬರ್ತಾರ, ಈ ಸಂಘಟನೆಗಳು ಏನ್ ಮಾಡ್ತಾವ ಎಲ್ಲಾ ಗೊತ್ತಿರ್ತದ. ದಯವಿಟ್ಟು ಏನಪ್ಪಾ ಅಂತಂದ್ರೆ ನೀವು ಒಬ್ರಿಗೊಬ್ರು ಹೊಂದಾಣಿಕೆ ಮಾಡ್ಕೋಬೇಕು ಸರ್ಕಾರವನ್ನು ಆಳ್ಬೇಕಂದ್ರ. ಯಾಕಂದ್ರೆ ಅವ್ರಿಗೆ ಅವ್ರದೇ ಆದ ಧರ್ಮ ಇದೆ, ಅವ್ರದೇ ಆದ ಸರ್ಕಾರ ಇದೆ, ಅವ್ರಿಗೆ ಆದ ದೇವಸ್ಥಾನಗಳು, ಅವ್ರಿಗೆ ಫಂಡ್ ಬರ್ತದ. ನಮಗೆ ಎಲ್ಲಿಂದ ಬರ್ಬೇಕು? ನಾವು ಕುಲನೇ ಓಟ್ ಹಾಕೋದು, ಸುಮ್ಮನೆ ಕೂತ್ಬಿಡೋದು 5 ವರ್ಷ ಓಟ ಓಟನ್ನ ಪಡ್ಕೋ ಸಲ ಇವೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ನೀವು ತಿಳ್ಕೋಬೇಕು, ನಮ್ಮ ಲೀಡರ್ಗಳು ತಿಳ್ಕೋಬೇಕು, ನಮ್ಮ ಸಂಘಟನೆಗೆ ಮಹಾನ್ ವ್ಯಕ್ತಿಗಳು ಮುಂದೆ ಬರ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೆ ಓದಿ ಒಂದು ಪುಸ್ತಕ ಬರ್ದಾರ, ವೀಸಕ್ಕಾಗಿ ಕಾಯುತ್ತಿರುವವರು, ಅದನ್ನು ಸಂಪೂರ್ಣವಾಗಿ ಓದ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸುಮಾರು 28 ಪುಸ್ತಕಗಳು ಬರ್ದಾರ. ಓ ಈ ಶೂದ್ರ, ವೀಸಕ್ಕಾಗಿ ಕಾಯುತ್ತಿರುವವರು ಎಲ್ಲವನ್ನು ಓದ್ಕೊಂಡು ಸಂಘಟನೆ ಮುಖಾಂತರ ತಾವು ರಾಜಕೀಯ ಪ್ರವೇಶ ಮಾಡಬೇಕು. ರಾಜಕೀಯ ಪ್ರವೇಶ ಮಾಡಿ ಎಲ್ಲ ಹಕ್ಕುಗಳನ್ನು ಪಡಿಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಉಳಿಸಬೇಕು. ಆ ದೇವರು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಎದುರು ವಿರುದ್ಧ ಮಾತಾಡ್ತಾರೋ ಅದನ್ನೇ ಒತ್ತಿ ಒತ್ತಿ ಹೇಳ್ತಾರ. ಸ್ವರ್ಗ ಸುಖ ಇಲ್ಲ, ಸ್ವರ್ಗ ಇಲ್ಲ, ನರಕ ಇಲ್ಲ, ಇಲ್ಲೇ ಭೂಮಿ ಮೇಲೆ ನಾವೆಲ್ಲರೂ ಚೆನ್ನಾಗಿ ಬದುಕಬೇಕಂದ್ರೆ ಸ್ವರ್ಗವನ್ನು ಪಡಿತೀವಿ. ಸತ್ತಿಂದ ಎಲ್ಲಿ ಸ್ವರ್ಗದ ನೋಡಿದಿರಾ? ಆತ್ಮ ಇದೆಯಾ? ಎಲ್ಲಿದೆ? ಹೇಗಿದೆ? ಸತ್ತಿಂದ ಯಾರು ಕಂಡವ್ರಪ್ಪ? ಅದಕ್ಕೆ ನೀವೇ ಸ್ವರ್ಗಕ್ಕೆ ಹೋಗ್ಬೇಕು. ಭಾರತ ದೇಶದಲ್ಲಿ ಬರೆದಂಥ ಸಂವಿಧಾನ ಪ್ರಕಾರ ಅಮಿತ್ ಶಾಜಿ ಅವರೇ ಅಂಬೇಡ್ಕರ್ಗೆ ಟೀಕೆ ಮಾಡಿದಂಥ, ಅಂಬೇಡ್ಕರ್ಗೆ ತೆಗಳಿದಂಥ ಸರ್ಕಾರವಾಗಲಿ ದೇಶವಾಗಲಿ ಧರ್ಮ ಕೂಡ ಉಳಿಯುವುದಿಲ್ಲ ಅಂತ ಹೇಳಿ ಈ ಮುಖಾಂತರ ನಾನು ಹೇಳಿ, ದಯವಿಟ್ಟು ರಾಜೀನಾಮೆ ಕೊಡಬೇಕು. ಆ ರಾಜೀನಾಮೆ ತೆಗೆದುಕೊಳ್ಳಕ್ಕೆ ಪ್ರಧಾನಮಂತ್ರಿಗಳು ಒತ್ತಾಯ ಮಾಡಬೇಕಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.